ಪ್ರೀತಿಯ ಸ್ನೇಹಿತರೆ, ನೀವು ನೋಡ್ತಿದ್ದೀರಲ್ಲ ಈ ದೃಶ್ಯ, ಅದ್ಭುತವಾಗಿರುವಂತಹ ಸಂವೇದನಾಶೀಲತೆ ಇರುವಂತಹ ಒಂದು ದೃಶ್ಯ ಇದು. ಕೆಸರಲ್ಲಿ ಬಿದ್ದು ಜೀವ ರಕ್ಷಣೆಗೋಸ್ಕರ ಹರಸಾಹಸ ಪಡುವಂತಹ ಎರಡು ಜೀವಗಳು, ತಾಯಿ ಕೋತಿ ಹಾಗೆ ಅದರ ಮರಿ. ಮರಿಯನ್ನ ಪಕ್ಕದಲ್ಲಿ ಕೂರಿಸಿ ತಲೆ ಮೇಲೆ ಕೈಯಿಟ್ಟು ಯಾರ ಸಹಾಯವಾದರೂ ಸಿಗಬಹುದೇ ಎಂದು ನಿರೀಕ್ಷೆ ಮಾಡಿ ಕಣ್ಣು ಬಿಟ್ಟು ನೋಡುವಂತಹ ಒಂದು ಸಂದರ್ಭ. ಮಹಾ ದುರಂತ ಭೂಮಿ ವಯನಾಡಿನ ಚೂರಲ್ಮಲೆ ಮಂಡಕ್ಕೈಯ ಒಂದು ಪ್ರದೇಶದಲ್ಲಿ ಕಂಡುಬಂದ ದೃಶ್ಯ ಇದು. ರಾತ್ರಿ ಬೆಳಗಾಗುವುದರಲ್ಲಿ ಬೃಹದಾಕಾರದ ಬೆಟ್ಟ ಗುಡ್ಡಗಳು ಬಂಡೆ ಕಲ್ಲುಗಳ ಸಮೇತ ಕೆಸರಿನ ಪ್ರವಾಹವಾಗಿ ಬೋರ್ಗರೆಯುತ್ತಾ ರಭಸದಿಂದ ಹರಿದು ಹೋಗಿ ಇಲ್ಲದಾದಂತಹ ಎರಡು ಗ್ರಾಮಗಳು, ಅದರ ಜೊತೆ ಸಾವಿರಾರು ಮನೆಗಳು, ನೂರಾರು ಜೀವಗಳು, ಉಳಿದದ್ದು ಏನೂ ಇಲ್ಲ. ಆ ಮಹಾ ಪ್ರವಾಹದಲ್ಲಿ ಬದುಕುಳಿದ ಎರಡು ಕೋತಿಗಳು ಕೆಸರಲ್ಲಿ ಬಿದ್ದು ನಡುಗುತ್ತಿದ್ದರೂ ಜೀವರಕ್ಷಣಾ ಕಾರ್ಯಕರ್ತರು ಅಲ್ಲಿ ತಲುಪುವ ತನಕ ಜೀವವನ್ನು ಹಿಡಿದಿಟ್ಟುಕೊಂಡಿದ್ದವು. ಮಠ ಮಠ ಕಣ್ಣು ಬಿಟ್ಟು ನೋಡುವ ಆ ನೋಟ ಇದೆಯಲ್ಲ, ಅದನ್ನು ನೋಡುವಾಗಲೇ ಹೃದಯ ಕಿತ್ತು ಬರುತ್ತದೆ. ಯಾರ ಹೃದಯವೂ ಕೂಡ ಕರಗದೇ ಇರದು. ಬಟಲಿಯಲ್ಲಿ ಹಾಲನ್ನು ತುಂಬಿಕೊಳ್ಳುವಂತಹ ಸಂದರ್ಭ, ತಾಯಿ ತನ್ನ ಮಗುವಿಗೆ ಹಾಲನ್ನು ಸಿದ್ಧಪಡಿಸುವಂತಹ ಸಂದರ್ಭ, ಯಾವ ರೀತಿಯಲ್ಲಿ ಆ ಹಾಲನ್ನು ತಾಯಿಯನ್ನು ನೋಡುತ್ತದೋ ಅದೇ ರೀತಿ ಹಾಲನ್ನು ಸಿದ್ಧಪಡಿಸುವ ವ್ಯಕ್ತಿಯ ಕಡೆ ಮತ್ತು ಆ ಬಾಟಲಿಗೆ ಆ ಕೋತಿಗಳು ನೋಡ್ತಾ ಇರ್ತವೆ. ಹಾಗೆ ಸಿದ್ಧಪಡಿಸಿ ಆ ಮರಿ ಕೋತಿಯ ಬಾಯಿಗೆ ಆ ಬಾಟಲಿಯನ್ನ ಇಡುವಂತಹ ಒಂದು ಸಂದರ್ಭ, ಬೇಗನೆ ಎರಡು ಕೈಗಳಿಂದಲೂ ಆ ಬಾಟಲಿಯನ್ನ ಎತ್ತಿ ಆ ವ್ಯಕ್ತಿಯ ಕಡೆ ನೋಡುತ್ತಾ ಹಾಲನ್ನು ಕುಡಿಯಲು ಆರಂಭಿಸುತ್ತದೆ. ಈ ಸಂದರ್ಭದಲ್ಲಿ ನೋಡಿ, ತಾಳ್ಮೆಯಿಂದ ಸಹನೆಯಿಂದ ಆ ತಾಯಿ ಕೋತಿ ತಲೆಯನ್ನ ತಗ್ಗಿಸಿ ಮಧ್ಯ ಮಧ್ಯದಲ್ಲಿ ಆ ಮೆಲ್ಲಗೆ ಕಣ್ಣನ್ನ ತೆರೆದು ನೋಡ್ತಾ ಇರ್ತದೆ. ಮರಿಯ, ನನ್ನ ಮಗುವಿನ ಹಸಿವು ನೀಗಿತೆ, ಹಾಲು ಕುಡಿಯಿತೆ ಅಂತ. ಆ ಸಂದರ್ಭದಲ್ಲಿ ಯಾವುದೇ ಕಿಟ್ಟಲೆ ಮಾಡದೆ ಆ ವ್ಯಕ್ತಿಯ ಈ ಒಂದು ಕಾರ್ಯಕ್ಕೆ ಸುಮ್ಮನಾಗಿ ಸುಮ್ಮನೆ ಇದ್ದು ಬಿಡುತ್ತದೆ. ಎಂಥ ಒಂದು ಪಾಠ ಅಲ್ವಾ, ಎಂತಹ ಒಂದು ತಾಳ್ಮೆ, ಎಂಥ ಒಂದು ಸಹನೆಯಿಂದ ಆ ಒಂದು ಸಂದರ್ಭವನ್ನು ಆ ತಾಯಿ ಕೋತಿ ನಿರ್ವಹಿಸುತ್ತದೆ ಅನ್ನುವುದಾಗಿದೆ. ಇದರಲ್ಲಿ ಅನೇಕ ಪಾಠಗಳಿವೆ. ಜಗತ್ತಿನಲ್ಲಿ ನಾವು ಕಾಣುವ ಅದೆಷ್ಟೋ ಚಿತ್ರಗಳು, ದೃಶ್ಯಗಳು ನಮ್ಮನ್ನು ನಮ್ಮ ಕಣ್ಣು ತೆರೆಸುವಂತೆ ಮಾಡುತ್ತದೆ. ಕಾರಣ ಅದೆಷ್ಟೋ ಪಾಠಗಳಿವೆ, ಸಂವೇದನಾಶೀಲತೆ ಇರುವಂತಹ ಪ್ರಯತ್ನ. ಆ ವ್ಯಕ್ತಿ ಆ ಕೋತಿಯನ್ನ, ತಾಯಿಯನ್ನ ಸ್ವಲ್ಪ ಮುಟ್ಟಿ ಎಚ್ಚರಿಸಿದರೂ ಕೂಡ ಅದು ಸುಮ್ಮನಿರ್ತದೆ.
ಇದರಿಂದ ನಮ್ಮ ಬದುಕಿನಲ್ಲಿ ಒಂದು ಪಾಠ ಖಂಡಿತ ಇದೆ. ಈ ರೀತಿಯಾಗಿ ನಾವು ಚಿಂತನೆ ಮಾಡುವಾಗ ಆ ಕೋತಿ, ಮರಿಕೋತಿ ಆ ವ್ಯಕ್ತಿಯನ್ನೇ ನೋಡ್ತಾ ಇರುತ್ತದೆ. ಆ ಕಣ್ಣಿನಲ್ಲಿ ಎಂತಹ ಒಂದು ಪ್ರಕಾಶ, ಎಂತಹ ಒಂದು ಅರ್ಥವಿರುವ ನೋಟ ಅದು. ಹಸಿದ ಯಾವುದೇ ಪ್ರಾಣಿ ಇರಲಿ, ಹೊಟ್ಟೆ ತುಂಬಿಸುವುದು ಅದು ಸ್ವರ್ಗದ ದಾರಿ ಎಂದು ಪ್ರವಾದಿಯವರು ಹೇಳಿದ್ದು ಬೇರೆ ಯಾವುದಕ್ಕೂ ಅಲ್ಲ. ನಾಯಿಗೆ ನೀರು ಕೊಟ್ಟಾಗ ಅದು ಸ್ವರ್ಗದ ಕಡೆ ಹೋಗುವ ಮೆಟ್ಟಿಲುಗಳು ಅಂತ ಪ್ರವಾದಿಯವರು ಕಲಿಸಿಕೊಟ್ಟರು. ಆ ರೀತಿಯಲ್ಲಿ ಸೇವಾ ಕಾರ್ಯಕರ್ತರು ಸಾಗಿದ ಹಾದಿಯನ್ನು ನೋಡಿದಾಗ ಸೇವಾ ಕಾರ್ಯದಲ್ಲಿ ಮನುಷ್ಯನಷ್ಟು ಎತ್ತರದ ಶಿಖರಕ್ಕೆ ಏರಲು ಬೇರೆ ಯಾರಿಂದಲೂ ಕೂಡ ಸಾಧ್ಯವೇ ಇಲ್ಲ. ನೋಡಿ, ಇಂತಹ ಒಂದು ಸಂದರ್ಭದಲ್ಲಿ ಇಂತಹ ಒಂದು ಪ್ರದೇಶಕ್ಕೆ ಜೀವದ ಹಂಗು ತೊರೆದು ಅಲ್ಲಿ ಹೋಡಿ ಹೋಗಿ ಆ ಅಲ್ಲಿರುವ ಜೀವಗಳನ್ನು ರಕ್ಷಣೆ ಮಾಡುವಂತಹ ಪ್ರಯತ್ನ ಇದೆಯಲ್ಲ, ನಿಜವಾಗಿಯೂ ಇದು ತುಂಬಾ ತುಂಬಾ ದಯೆ ಇರುವಂತಹ, ಕರುಣೆ ಇರುವಂತಹ ವ್ಯಕ್ತಿಗಳಿಂದ ಮಾತ್ರ ಮಾಡಲು ಸಾಧ್ಯ. ಇದರಲ್ಲಿ ನಮಗೆ ಅನೇಕ ಪಾಠ ಇದೆ. ಆ ಮರಿಗಳಿಂದಲೂ ಕೂಡ, ಆ ಕೋತಿ ಮತ್ತು ಆ ಕೋತಿಯ ಮರಿಯಿಂದಲೂ ಕೂಡ ನಮಗೆ ಹಲವು ಪಾಠಗಳಿವೆ. ಇಂತಹ ಸಂದರ್ಭದಲ್ಲಿ ಆ ಹಾಲನ್ನು ಕುಡಿಯುವಷ್ಟು ಕಾಲ ಸುಮ್ಮನಿದ್ದು ತನಗೆ ಹಾಲನ್ನು ಕೊಡುವ ಆ ಸಂದರ್ಭದಲ್ಲಿ ಮಾತ್ರ ತಲೆ ಎತ್ತಿ ಆ ವ್ಯಕ್ತಿಯಿಂದ ಹಾಲನ್ನು ತೆಗೆದು ಆ ಕೋತಿ ಹಾಲನ್ನು ಕುಡಿಯಲು ಪ್ರಯತ್ನ ಪಡುತ್ತದೆ. ಆದ್ದರಿಂದ ಬಾಯಿ ಬಾರದ ಮೂಕ ಪ್ರಾಣಿಯಿಂದ ನಮಗೆ ಕಲಿಯಲು ಸಾಕಷ್ಟು ಇದೆ. ಸೇವೆಯಲ್ಲಿ ಮನುಷ್ಯನು ತಲುಪುವ ಶಿಖರ ಅದು ಅಳೆಯಲು ಸಾಧ್ಯವಿಲ್ಲ. ದುರಂತ ಭೂಮಿಯಲ್ಲಿ ಸಾವನ್ನು ಲೆಕ್ಕಿಸದೇ ಮುಂದುವರಿದು ಆ ಸಹಾಯಕ್ಕಾಗಿ ಸೇವಾ ಕಾರ್ಯದಲ್ಲಿ ಮುನ್ನುಗ್ಗುವ ಮನುಷ್ಯನಿಗಾಗಿ ನಾವು ಸೆಲ್ಯೂಟ್ ಹೊಡೆಯಲೇಬೇಕು, ಅದನ್ನು ಜಗತ್ತಿಗೆ ತಿಳಿಸಲೇಬೇಕು. ಅಂತಹ ವ್ಯಕ್ತಿಗಳ ಸಂಖ್ಯೆ ಜಾಸ್ತಿ ಆಗಲಿ ಎಂದು ನಾವು ಪ್ರಾರ್ಥಿಸೋಣ. ಅಂತಹ ಕಾರ್ಯಗಳಲ್ಲಿ ನಾವು ಕೂಡ ನಮ್ಮನ್ನು ತೊಡಗಿಸಿಕೊಳ್ಳೋಣ.